ಅವನು ಒಳಗಾಕ್ತಿ ಅತಿಥಿ. ಅಯ್ಯೋ ಬೇಡ. ಈಗ ಅವಳು ಫಸ್ಟ್ ಎಪಿಸೋಡ್ ಅಲ್ಲಿ ಒಬ್ಳು ಬಂದಿದ್ಲಲ್ಲ ಲಾಯರ್, ಅವಳಿಗೆ ಮತ್ತೆ ಎಂಟರ್ ಆಗ್ತಾ ಇದ್ದಾಳಪ್ಪ.
ಇಲ್ಲ, ಅವಳು ವಯಸ್ಸಾಯ್ತು ಬಿದ್ದಿದ್ದಲ್ಲ, ಅಪ್ಪಡಿ ಉಂಟು ಅಲ್ಲ.
ನಾನೇ ಅಲ್ಲ, ಅವಳಲ್ಲ.
Hi friends, welcome back to my YouTube channel. Friends, ನಂದು ಲಾಗ್ದು ಚಾನಲ್. ಫ್ರೆಂಡ್ಸ್, ಯಾರ್ಯಾರು ಹೊಸದಾಗಿ ನೋಡ್ತಿದ್ದೀರಾ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಏನಂದರೆ ನಾವು ಹಳದಿ ಶಾಸ್ತ್ರದ ವಿಡಿಯೋ ಹಾಕಿದ್ದೆ ಅಲ್ವಾ, ಸೊ ಈಗ ನಾವು ಮದುವೆಗೆ ಹೋಗ್ತಾ ಇದ್ದೀವಿ. ಹಳದಿ ಶಾಸ್ತ್ರ ಆಗಿದ್ದು ಬೆಂಗಳೂರಲ್ಲೇ ಅವ್ರ ಮನೆಯಲ್ಲಿ, ಮದುವೆ ಇರೋದು ಶಿವಮೊಗ್ಗದಲ್ಲಿ. ಹುಡುಗನೂ ಬಂದ್ಬಿಟ್ಟು ಶಿವಮೊಗ್ಗದವರೇ, ಬಟ್ ಸೆಟ್ಲಾಗಿರೋದು ಬೆಂಗಳೂರಲ್ಲಿ, ಹುಡುಗಿ ಮನೆ ಇರೋದು ಶಿವಮೊಗ್ಗದಲ್ಲಿ. ಸೊ ನಾವು ಅದಕ್ಕೆ ಶಿವಮೊಗ್ಗಕ್ಕೆ ಹೊರಟಿದ್ದೀವಿ. ಈಗ ಮಧ್ಯದಲ್ಲಿ ಊಟಕ್ಕೋಸ್ಕರ ನಿಲ್ಲಿಸಿದ್ದೀವಿ. ನಾವು ಆ್ಯಕ್ಚುಲಿ ಮಾರ್ನಿಂಗ್ ಹೊರಟಿದ್ವಿ, ಮಧ್ಯಾಹ್ನ ಊಟ ಟೈಮ್ ಆಗಿತ್ತು. ಸೊ ನಾವು ಅದಕ್ಕೆ ಇಲ್ಲಿ ಹೋಟೆಲಲ್ಲಿ ಊಟ ಮುಗಿಸ್ಕೊಂಡ್ವಿ. ಸೊ
ಏ ಮುಟ್ಬೇಡ, ಯಾಕೆ
ಮುಟ್ಬೇಡ, ಬಟ್ ಪಾಪ ಬಟರ್ಫ್ಲೈ. ಹಾಂ ಹಾಂ
ಮುಂದೆ ಬರ್ತದ.
ಊಟ ಎಲ್ಲ ಚೆನ್ನಾಗಾಯಿತು. ಸೊ ಮಕ್ಕಳು ಚೆನ್ನಾಗಿ ತಿಂದರು. ಸ್ವಲ್ಪ ಸ್ಪೈಸಿ ಆಗಿತ್ತು, ಆದ್ರೂ ಇಷ್ಟಪಟ್ಟು ತಿಂದರು. ಸೊ ಮುಗಿಸ್ಕೊಂಡು ನಾವು ಹೊರಡೋಕ್ಕೂ ಗಾಡಿ ಹತ್ತೋಕ್ಕೂ ಮಳೆ ಸ್ಟಾರ್ಟ್ ಆಯಿತು. ಸೊ ಮಳೆ ಏನು ಜಾಸ್ತಿ ದೂರ ಇರಲಿಲ್ಲ, ಸ್ವಲ್ಪ ದೂರ ಅಷ್ಟೇ ಇತ್ತು. ಅಲ್ಲಿ ಸ್ವಲ್ಪ ನೋಡಿ, ಜಸ್ಟ್ ಒಂದು ಹಂಡ್ರೆಡ್ ಮೀಟರ್ ದೂರ ಅಷ್ಟೇ ಮಳೆ ಬೀಳ್ತಾ ಇತ್ತು. ನೆಕ್ಸ್ಟ್ ಫುಲ್ಲು ಸ್ಟಾಪ್ ಆಯಿತು. ಆ ಮತ್ತು ಶಿವಮೊಗ್ಗದ ಹತ್ರ ಬರಬೇಕಿದ್ರೆ ಮತ್ತೆ ನಾವು ಇಲ್ಲಿ ಹೈವೇಲಿ ಬಂದ್ವಿ. ಸೊ ಹೈವೇಲಿ ಇದು ಚಿತ್ರದುರ್ಗದ ಹತ್ರ ವಿಂಡ್ ಮಿಲ್ಸ್ ಎಲ್ಲ ಹಾಕಿದ್ರು. ಸೊ ಅದನ್ನೆಲ್ಲ ನೋಡಿ ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು. ಇನ್ನು ಮಳೆ ಬಿದ್ದು ಬೀಳ್ತಾ ಇತ್ತಲ್ವ ಈ ಸಲ, ಅಷ್ಟು ಬೇಗ ಮೇಯಲ್ಲೇ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ಸೊ ಎಲ್ಲ ಕಡೆಯೂ ಗ್ರೀನಾಗೇ ಇತ್ತು, ನೋಡೋಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಲ್ಲಿ ಗುಡ್ಡಗಳು ಅಷ್ಟೇ ಗ್ರೀನ್ ಗ್ರೀನ್ ಹಂಗೆ ಕಾಣ್ತಾ ಇತ್ತು. ಇಷ್ಟೊಂದು ಗ್ರೀನ್ ಇರ್ತಿರ್ಲಿಲ್ಲ ಬೇರೆ ಟೈಮು, ಈ ಸಲ ಚೆನ್ನಾಗಿ ಅನ್ನಿಸ್ತಿದೆ ಅಲ್ವಾ ಮನೋಮಿ?
ಹೌದು.
ಎಂಜಾಯ್ ಮಾಡಿದ್ರ ನೀವು?
ಹೌದು.
ತನಿ ಏನು ಹೇಳ್ತಿದ್ದ ಇವಕ್ಕೆ?
ಯಾವುದಕ್ಕೆ?
ನೀವು ಫ್ಯಾನ್ ಅಂತಿದ್ರಿ ಅಲ್ವಾ, ಅದಕ್ಕೇನೋ ಹೇಳ್ತಿದ್ದ ತನಿ.
ಯಾ ಮದಕರಿ ಯಾರ ಬರ್ತಾರೆ?
ವಿಂಡ್ ಮಿಲ್ಸ್ ವಿಂಡ್ ಮಿಲ್ಸ್ ಅಂತ ಹೇಳ್ತಿದ್ದೆ ಅಲ್ವಾ?
ಯಾವ ಮದಕರಿ ನಾಯಕ ಅಂತ ಹೇಳ್ತಾನೆ. ಮದಕರಿ ನಾಯಕ ಯಾಕಿಲ್ಲ ಹೇಳು? ಅವರಿಗೆ ಏಜ್ ಆಗಿ.
ಬರ್ತಾನೆ, ಪಿಕ್ಚರ್ ಮಾಡ್ತಾರೆ, ಅವಾಗ ಬರ್ತಾನೆ ಮದಕರಿ ನಾಯಕ.
ದೊಡ್ಡ
ಇದು ಹಿಂದಿನ ದಿನ, ಅಂದರೆ ಇವರು ಹಿಂದಿನ ದಿನ ರಿಸೆಪ್ಷನ್ ಇದ್ದು ಮಾರ್ನಿಂಗ್ ಇದು ಮದುವೆ ಇತ್ತು. ಸೊ ರಿಸೆಪ್ಷನ್ದು ಇದು ರಿಸೆಪ್ಷನ್ ಹುಡುಗಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು ಅಲ್ಲಿ. ಅದು ಏನಂದರೆ ಸೊ ರಿಸೆಪ್ಷನ್ಗೆ ನಮಗೆ ಸೊ ಜಾಸ್ತಿ ಅಟೆಂಡ್ ಮಾಡೋಕ್ಕಾಗಿಲ್ಲ, ನಮ್ಗೆ ಇನ್ನೊಂದು ಫಂಕ್ಷನ್ ಇತ್ತು ರಿಲೇಷನ್ದು. ಸೊ ಅದಕ್ಕೆ ಸ್ವಲ್ಪ ಹೊತ್ತವರೆಗೂ ಅಷ್ಟೇ ಅಟೆಂಡ್ ಮಾಡಿ ಅಲ್ಲಿಗೆ ಹೋದ್ವಿ ನಾವು. ಸೊ ಅಲ್ಲಿನೂ ಮುಗಿಸ್ಕೊಂಡು ಬರೋದು ನಮಗೆ ಫುಲ್ ಅವತ್ತು ಫುಲ್ ಟಯರ್ಡ್ ಆಯಿತು ಅನಿಸುತ್ತೆ ಫುಲ್, ಏಕೆಂದರೆ ಮಕ್ಕಳಿಗಂತೂ ಫುಲ್ ಟಯರ್ಡ್ ಆಯಿತು. ನಾವು ಫಸ್ಟು ಬಂದು ಬರೋದೇ ಈವ್ನಿಂಗ್ ಆಗಿತ್ತು. ಈವ್ನಿಂಗ್ ಇದನ್ನು ಅಟೆಂಡ್ ಮಾಡಿ ಅಲ್ಲಿ ಹೋಗಿ ಅಲ್ಲೂ ಅಟೆಂಡ್ ಮಾಡಿ ಬರುವ ಬಂದುಬಿಟ್ಟು ರೆಸ್ಟ್ ಮಾಡಿದ್ವಿ. ಸೊ ರೆಸ್ಟ್ ಮಾಡಿದ್ದು ನೆಕ್ಸ್ಟ್ ದಿನ ನೆಕ್ಸ್ಟ್ ದಿನ ಮಂಟಪ ಎಲ್ಲ ರೆಡಿ ಆಗಿತ್ತು, ನಾವು ಬರೋದಕ್ಕೂ ರೆಡಿ ಆಗಿತ್ತು. ನಾವು ಹಾಗೇ ಬೇಗ ರೆಡಿ ಆಗಿಬಿಟ್ಟೆ ಬಂದ್ವಿ ಹಾಲ್ಗೆ. ಸೊ ಇಲ್ಲಿ ಸ್ಟಾರ್ಟಿಂಗ್ ಎಂಟ್ರಿಲಿ ಫೋಟೋಸ್ ಎಲ್ಲ ತೆಗಿಯೋಕ್ಕೆ ಬೂತ್ ಮಾಡಿದರು. ಸೊ ಅಲ್ಲೆಲ್ಲ ತೆಗೆಸ್ಕೊಂಡ್ವಿ ನಾವು ಫೋಟೋನ. ತನ್ನಿನೂ ಚೆನ್ನಾಗಿ ರೆಡಿಯಾಗಿದ್ದಾನೆ, ನನಗೆ ಇಷ್ಟ ಆಯಿತು. ಬ ಹಿಂದಿನ ದಿನ ಡ್ರೆಸ್ಸು ಚೆನ್ನಾಗಿತ್ತು ಆ್ಯಕ್ಚುಲಿ, ಅದು ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ನಮ್ಗೆ ಅರ್ಜೆಂಟ್ ಆಯಿತು, ನಾವು ಯಾರೂ ವಿಡಿಯೋ ಮಾಡ್ಕೊಂಡಿಲ್ಲ ಹಿಂದಿನ ದಿನದ್ದು. ಇವತ್ತಿಂದು ಚೆನ್ನಾಗಿತ್ತು, ಎಲ್ಲರ ಡ್ರೆಸ್ಸೂ ಇಷ್ಟ ಆಯಿತು. ತನ್ನಿ ಸೊ ಡಿಫ್ರೆಂಟಾಗಿ ಹಾಕಿದ್ದ ಡ್ರೆಸ್ಸು ನಂಗೆ ಇಷ್ಟ ಆಯಿತು. ಇಲ್ಲಿ ಫೋಟೋಸು ತೆಗಿತಾ ತೆಗೆದ್ಬಿಟ್ಟು ಇಲ್ಲಿ ಜ್ಯೂಸ್ ಎಂಟ್ರಿ ಜ್ಯೂಸ್ ಇತ್ತು. ಸೊ ಅದನ್ನು ತೊಗೊತಿದ್ರು ಮಕ್ಕಳಿಗೆ. ವಾಟರ್ ಮೆಲನ್ ಜ್ಯೂಸ್ ಇತ್ತು, ಚೆನ್ನಾಗಿ ಇಷ್ಟಪಟ್ಟು ಕುಡಿದ್ರು. ಇದು ಗಣೇಶದ್ದು. ಯಾವುದೇ ಕೆಲಸ ಇರಲಿ ಗಣೇಶಂದು ಸ್ಟಾರ್ಟಿಂಗ್ ಇಲ್ಲದೆ ಏನೂ ನಡೆಯಲ್ಲ ಅಲ್ವಾ. ಸೊ ಅದಕ್ಕೆ ಎಲ್ಲರೂ ಫಸ್ಟ್ ಗಣೇಶನ್ನೇ ಪೂಜೆ ಮಾಡಿಕೊಂಡು ನೆಕ್ಸ್ಟ್ ನಡೆಯೋದು. ಅದಕ್ಕೆ ಎಂಟ್ರೆನ್ಸಲ್ಲಿ ಎಲ್ಲ ಕಡೆಯೂ ಗಣೇಶನ ಇಡ್ತಾರೆ ಅಲ್ವಾ. ಸೊ ನಾ ಇಲ್ಲಿ ರೀಲ್ಸ್ ಮಾಡ್ತಾಯಿದ್ರು, ನಾನು ಅದಕ್ಕೆ ಅಲ್ಲಿ ವೀಡಿಯೋ ಮಾಡಿಲ್ಲ. ಹಾಗೆ ಬಂದೆ ಮುಂದೆ ನಾನು. ರೀಲ್ಸ್ ಚೆನ್ನಾಗಿ ಮಾಡ್ತಿದ್ರು ಆ್ಯಕ್ಚುಲಿ, ಪೇರ್ ಪೇರ್ ಇಟ್ಕೊಂಡು. ನೆಕ್ಸ್ಟ್ ಇಲ್ಲಿ ಮದುಮಗಳನ್ನ ನಿಲ್ಲಿಸಿದ್ದಾರೆ. ಮದುಮಗಳನ್ನ ಅಷ್ಟೇ ಈಗ ಜಸ್ಟ್ ಪರ್ದೆ ತೆಗೆದು ಸ್ಟಾರ್ಟ್ ಮಾಡಿದರು. ಚೆನ್ನಾಗಿ ನಡೀತಾ ಇತ್ತು ಪೂಜೆ ಎಲ್ಲ ಚೆನ್ನಾಗಿ ಮಾಡಿದರು. ಜಸ್ಟ್ ಸ್ಟಾರ್ಟಿಂಗು ಇವರು ಬಂದುಬಿಟ್ಟು ಪುರೋಹಿತರು ನಮ್ಮ ಸೈಡವರೇ, ನಾವು ಶಿವಮೊಗ್ಗ ಸಾಗರದವರಲ್ವ. ಸೊ ಹುಡುಗನೂ ಬಂದು ಸಾಗರದವನೇ, ಹುಡುಗಿಯವರು ಶಿವಮೊಗ್ಗದವರು. ಸೊ ಚೆನ್ನಾಗಿ ಮಾಡಿದರು ಎಲ್ಲದೂ ಅಷ್ಟೇ. ಇದು ಸಪ್ತಪದಿಗೋಸ್ಕರ ರೆಡಿ ಮಾಡಿಟ್ಟಿದ್ದಾರೆ ನೋಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ರೆಡಿ ಮಾಡಿಟ್ಟಿದ್ರು. ಸೊ ಫ್ಯಾನೆಲ್ಲ ಆಫ್ ಮಾಡಿದರು ಅಲ್ಲಿ ಅಲ್ಲಿ ಮಾತ್ರ, ಏಕೆಂದರೆ ಆ ಹೂವೆಲ್ಲ ಹಾರೋಗ್ತಿತ್ತು ಅಂತ ಚೇರ್ಸ್ ಎಲ್ಲ ಇಟ್ಟಿದ್ರು. ಸ್ವಲ್ಪ ಜನ ಅಲ್ಲೂ ತುಳಿಲಿಕ್ಕೆ ಅಂದರೆ ಗೊತ್ತಾಗ್ತಿರ್ಲಿಲ್ಲ ಅಲ್ವಾ. ಈಗ ಸ್ಟಾರ್ಟಿಂಗ್ ಅಷ್ಟೊಂದು ಜನ ಇರಲಿಲ್ಲ, ಆಮೇಲೆ ಸ್ವಲ್ಪ ರಶ್ ಆಯಿತು. ಆ್ಯಕ್ಚುಲಿ ಹಿಂದಿನ ದಿನ ರಿಸೆ ಯೂಶ್ವಲಿ ಗೊತ್ತಲ್ವ ರಿಸೆಪ್ಷನಿಗೆ ಜಾಸ್ತಿ ಜನ ಬರ್ತಾರೆ, ಎಲ್ಲ ಹಿಂದಿನ ದಿನವೇ ಬಂದಿದ್ದರು. ಸಂಡೇ ಆಗಿತ್ತು ರಿಸೆಪ್ಷನ್, ಹಾಗಾಗಿ ಇದು ಮಂಡೇ ಬಂದುಬಿಟ್ಟು ಇದು ಮದುವೆ ನಡೀತಾ ಇರೋದು.
ನಾನೆಲ್ಲ ವೀಡಿಯೋಸ್ ಮಾಡಿದೆ. ಸ್ವಲ್ಪ ಹೊತ್ತವರೆಗೂ ಅಲ್ಲೇ ಸೊ ಕೂತ್ಕೊಂಡಿದ್ದೆ. ಸೊ ಮದ ಮದುವೆದು ಸ್ಟಾರ್ಟ್ ಆದ ತಕ್ಷಣ ಹೋಗೋಣ ಅಂತ ಹೇಳಿಬಿಟ್ಟು ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಿದೆ. ಹಾಗೆ ಮನೋಮಿ ಬಂದಳು. ಸೊ ಮನೋಮಿನ ಸ್ವಲ್ಪ ಕವರ್ ಮಾಡೋಣ ಅಂತ ಹೇಳಿಬಿಟ್ಟು ಇದು ಮಾಡಿದೆ, ಫೋ ವಿಡಿಯೋ ಮಾಡಿದೆ. ಅಷ್ಟೊತ್ತಿಗೂ ಇವರೆಲ್ಲ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದರು. ManomiDashami ತಾನೇ. ಇವನ ಫ್ರೆಂಡ್ ಇನ್ನೊಬ್ಬ ನಿಹಿತ್, ಇವ್ರು ಮೂರು ಜನ ಒಂದೇ ಸ್ಕೂಲು ಬೆಂಗಳೂರಲ್ಲಿ. ಏನಂದರೆ ಇವರು ಸ್ಟಾ ಇವಾಗ ಆಟ ಆಡ್ತಿದ್ರು. ಅವನೊಬ್ಬ ಬಂದಿಲ್ಲ, ಅವನು ಇವ್ರು ಬೇಕು ಅಂತ ಹುಡುಕ್ತಿದ್ನಂತೆ. ಎಸ್ಟರ್ಡೇ ಅವನಿಗೆ ಸ್ವಲ್ಪ ವಾಮಿಟೆಲ್ಲ ಆಗಿ ಸ್ವಲ್ಪ ಸುಸ್ತಾಗಿದ್ದ. ಸೊ ಆಟ ಆಡೋಕ್ಕೆಲ್ಲ ಆಗಿರಲಿಲ್ಲ. ಸೊ ಮದುವೆ ಮಾಂಗಲ್ಯ ಧಾರಣೆ ಸ್ಟಾರ್ಟ್ ಆಗಿದೆ.
ಏನು ಬಂದ್ಲು ಡಾನು. ManomiDashami ಎಲ್ಲೋದು? ದಶು, ದಶಮ್ಮ, ದಶು ಏನೇ ಅದು? ದಶು, ದಶು, ದಶಮಿಗೊಂದು ಬಿಡೋಣ. ಅಯ್ಯಪ್ಪ,
ಎಲ್ಲರೂ ಬಂದು ಹೋದ್ರು ಬಿಡಿ ಅದಾಗೆ.
ಹಾ.
ಮದುಮಗನ ಅಣ್ಣ ಇವರು, ಮದುಮಗನ ದೊಡ್ಡ ಅತ್ತಿಗೆ. ಸೊ ಅವರು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಕವರ್ ಮಾಡಿದ್ದೀನಿ. ಇವರು ರಿಲೇಷನು. ಸೊ ನನಗೆ ತುಂಬ ಜೋಕ್ ಮಾಡ್ಕೊಂಡು ಚೆನ್ನಾಗಿ ಓಡಾಡ್ತಾಯಿದ್ರು. ಸೊ ಅದಕ್ಕೆ ಅವ್ರದ್ದು ವೀಡಿಯೋದಲ್ಲಿ ತೋರ್ಸೋಣ ಅಂತ ಹಾಕಿದ್ದೀನಿ. ಅವ್ರು ನೋಡಿ ಬಳೆ ಅದ್ರಲ್ಲಿ ಮಧ್ಯೆ ಮಾಡಿದರು.
ಏ ರೌಡಿ, ಇವಳೆಲ್ಲ ಯಾಕೆ ಹೊಡಿತೀಯ ದಶು? ಯಾಕೆ ಹೊಡಿಯೋದು? ಎದ್ದೇಳಮ್ಮ. ಏ ಏ ಏ, ಏ. ಯಾಕ್ರಿ ಆಗ್ಲಿಲ್ಲ? ಏ, ಹಿಡ್ದೇ ಇಲ್ಲ, ಆಗ್ಲಿಂದ ಮಿಸ್ ಆಗ್ತಿದ್ದೀರಾ.
ಇದೆಲ್ಲ ಇಟ್ಕೊಳ್ಳ ಬನ್ನಿ, ಫೋಟೋನಾರ ಒಟ್ಟಿಗೆ ತೆಗೆಸ್ಕೊಳ್ಳ.
ಹಾ ಹಾ, ಬನ್ನಿ ಬನ್ನಿ.
ಯಾರು ನಮ್ ತೆಗಿತಾ ಇದ್ದೀರಾ?
ಎಸ್, ಎಲ್ಲಾರು ಎಲ್ಲಾರು ಬರ್ತೀರಾ?
ಎಲ್ಲಿ ಇವರಿಬ್ರ?
ಅಲ್ಲಿದ್ದಾರೆ, ಹೋಗ್ತಾ ಇದ್ದಾರೆ.
ಜ್ಯೂಸ್ ಕುಡಿದ್ರಾ?
ನಾನ್
ಇಲ್ಲಿ ಸಪ್ತಪದಿ ತುಳಿಸ್ತಾ ಇದ್ದಾರೆ. ಅವರು ಮದುವೆ ಎಲ್ಲ ಮುಗಿಯೋವರೆಗೂ ಚೆನ್ನಾಗಿತ್ತು. ಈಗ ಏನಂದರೆ ಇಲ್ಲಿ ಸಪ್ತಪದಿ ಮೊದಲೇ ರೆಡಿ ಮಾಡಿದ್ರಲ್ವ, ಸೊ ನಾವು ಗಾಳಿಗೆಲ್ಲ ಆಗ್ಬಿಡುತ್ತೆ ಅಂತ ಫ್ಯಾನೆಲ್ಲ ಆನ್ ಮಾಡ್ತಿದ್ದಂಗೆ ನೋಡ್ಕೊತಾ ಇದ್ರು ಎಲ್ಲರೂ. ಸೊ ಫೈನಲಿ ಅದು ಚೆನ್ನಾಗಿ ಬಂತು. ವೀಡಿಯೋನೆಲ್ಲ ಚೆನ್ನಾಗಿ ರೆಕಾರ್ಡ್ ಮಾಡ್ತಾಯಿದ್ರು. ಹತ್ರದಿಂದ ಒಬ್ಬರು, ದೂರದಿಂದ ಒಬ್ಬರು ಚೆನ್ನಾಗಿ ರೆಕಾರ್ಡ್ ಮಾಡ್ತಿದ್ರು.
ಬಳೆ ಹಾಳಾಗ್ತಾವೋ.
ಬಳೆ ಹಾಳು. ಪಾಪ ಮೇಲೋದ್ರು. ಹಾ, ಪಾಪ ಬೇಡ, ನಂಗರು ಕೊಡು.
ಗ್ರೌಂಡಲ್ಲಿ ಊಟ ಎಲ್ಲ ಇತ್ತು. ಸೊ ಇವ್ರು ಮತ್ತೆ ಇವರು ಒಳ ಒಳ ಕರ್ಕೊಬಂದ್ರು ಮದುಮಕ್ಕಳನ್ನ. ಒಳಗೆ ಕರ್ಕೊಂಡು ಬಂದ್ಬಿಟ್ಟು ಮತ್ತೆ ಶಾಸ್ತ್ರ ಸ್ಟಾರ್ಟ್ ಮಾಡಿದರು.
ಇಲ್ಲ ಇಲ್ಲ ಇಲ್ಲ, ಫೋಟೋನ ಫೋಟೋ ಅಂತ ಇಷ್ಟ ಮಾಡ್ತೀವಿ.
ಒಳ್ಳೆ ಮಿಸ್ ಆತಲ್ಲ,
ಹೊಡ್ಕೊಂಡ್ರೆ ಫೋಟೋನ
ಜಸ್ಟ್ ಮಿಸ್ ಆತು. ಆನ್ ಮಾಡೋದ್ರೊಳಗೆ ಕಾಣಲ್ಲ.
ಕಾಯಿ ಅದು
ಕಾಯಲ್ಲಪ್ಪ, ದೀಪ ಕಾಯ ಕಾಯ ಇರ್ಬೇಕು.
ಚಂದ ಮಾಡ್ಯಾರ ಕಾಯಲ್ಲಿ.
ಇದು ಒಳಗಡೆ ಕೊಬ್ಬರಿ ಇರಲ್ಲ.
ಅದೇ ಮೇಲ್ಗಡೆ
ಕಣ್ಣಿ ಅಕ್ಕಿ ಬೇಡ ಮಗ, ಯಾಕೆ ಹೋಗ್ಬೇಡ.
ಎಂತಕ್ ಬಿಟ್ಟಾರೆ ಅಂತ ಈಗೇನಾಗ.
ಅಕ್ಕ ಒಂದ್ ಸ್ವಲ್ಪ ಹಿಡಿಯೋಣ.
ಮದುಮಗ ಮದುಮಗಳಿಗೆ ಡ್ರೆಸ್ ಚೇಂಜ್ ಮಾಡ್ತಾಯಿದ್ರು ಹುಡುಗ ಹುಡುಗಿ ಇಬ್ರು. ಸೊ ಅಲ್ಲಿ ಟೈಮ್ ಇತ್ತಲ್ವ, ಆವಾಗ ಮಕ್ಕಳೆಲ್ಲ ಅಲ್ಲೇ ಕೂತ್ಕೊಂಡು ಎಂಜಾಯ್ ಮಾಡ್ತಾಯಿದ್ರು. ದರ್ಶನ ಅಷ್ಟೇ ಫಸ್ಟು ಕೂತ್ಕೊಂಡಿದ್ಲು ಅಲ್ಲಿ. ಆಮೇಲೆ ಇವರೆಲ್ಲ ಬಂದ್ಬಿಟ್ಟು ಅಲ್ಲೇ ಆಟ ಆಡ್ಕೊಂಡಿದ್ರು.
ದಶು ದಶು.
ಅಕ್ಷತೆ ಬೀಳತ್ತಲ್ಲ, ಅದ್ರಲ್ಲಿ ತುಂಬ ಆಟ ಆಡಿದರು. ಆಮೇಲೆ ಇಲ್ಲಿ ಯೂಶ್ವಲಿ ಅಲ್ಲಿ ಮಂಟಪದಲ್ಲಿ ಇರತ್ತಲ್ವ ಅಕ್ಷತೆ, ಸೊ ಅಲ್ಲಿ ಆಡಿದರು. ಆಮೇಲೆ ಮದುಮಕ್ಕಳನ್ನ ಕರ್ತಿದ್ದಾರೆ, ಬಂದು ರೆಡಿಯಾಗಿ ಬಂದಿದ್ದರು. ಸೊ ಅವ್ರನ್ನ ಎಂಟ್ರಿಗೆ ರೆಡಿ ಮಾಡ್ತಿದ್ದಾರೆ, ಹೇಗೆ ಬರೋದು ಅಂತ ಹೇಳ್ತಿದ್ದಾರೆ. ಸೊ ಚೆನ್ನಾಗಿತ್ತು, ಒಂಥರ ಫಿಲ್ಮಿ ಲುಕ್ಕಿತ್ತು, ಇಷ್ಟ ಆಯಿತು ನಮಗೂ. ಚೆನ್ನಾಗಿ ಮಾಡಿದ್ದಾರೆ. ದಶು ಅಲ್ಲಿ ನಿಲ್ತಾನೆ ಇಲ್ಲ, ನಾನು ಹೋಗ್ತೀನಿ ಅಂತ ಹೋಗ್ತಿದ್ದಾಳೆ ಅವ್ರ ಪಪ್ಪನ ಹತ್ರ. ಚೆನ್ನಾಗಿದೆ. ಎಕ್ಸ್ಚೇಂಜ್ ಹಾರ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಹುಡುಗಿಗೆ ಮದುಮಗಳಿಗೆ ಈ ಸ್ಯಾರಿ ತುಂಬ ಚೆನ್ನಾಗಾಗಿತ್ತು ಸ್ಟಾರ್ಟಿಂಗ್ ಸ್ಯಾರಿಗಿನ್ನ. ಅಂದರೆ ಸ್ಟಾರ್ಟಿಂಗ್ ಸ್ವಲ್ಪ ಸೆಕೆನೂ ಇತ್ತಲ್ವ, ಕ್ಯಾಮ್ರಾ ಎಲ್ಲ ಜಾಸ್ತಿ ಹತ್ತಿರದಿಂದ ಫೋಕಸ್ ಆಗೋದ್ರಿಂದ ಸ್ವಲ್ಪ ಸ್ವೆಟ್ ಆಗ್ತಿದ್ರು. ಸೊ ಇದರಲ್ಲಿ ಸ್ವಲ್ಪ ಚೆನ್ನಾಗಿ ಕಾಣ್ತಾಯಿದ್ರು ಮದುಮಗಳು, ಚೆನ್ನಾಗಿ ನೀಟಾಗಿ ಅನ್ನಿಸ್ತಾ ಇತ್ತು. ಎಲ್ಲರೂ ನೋಡ್ತಾ ಇದ್ದಾರೆ. ಸೊ ಜನರಿಗೆ ಮೊದಲೇ ಪೇಷನ್ಸ್ ಇರಲ್ಲ, ಎಲ್ಲರೂ ಗಿಫ್ಟಿಂಗ್ ಮಾಡಿ ಹೋಗ್ಬಿಡೋಣ, ಎಲ್ಲರಿಗೂ ವಿಶ್ ಮಾಡಬೇಕು ಅಂತ ಕಾಯ್ತಿದ್ದಾರೆ. ಸೊ ಅದಕ್ಕೆ ಎಲ್ಲ ಸ್ವಲ್ಪ ಬೇಗ ಮುಗಿಸಿದ್ರು.
ನೆಕ್ಸ್ಟ್ ಡೇ ಬೆಂಗಳೂರಲ್ಲಿ ಹುಡುಗನ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದರು. ಇದು ಸತ್ಯನಾರಾಯಣ ಪೂಜೆದು ಸತ್ಯನಾರಾಯಣ ಸ್ವಾಮಿ ಕೂರಿಸ್ಬಿಟ್ಟು ಪೂಜೆ ಮಾಡಿದ್ದಾರೆ ಅದ್ರದ್ದು. ಸೊ ನಾವು ಅಲ್ಲಿ ಬಂದ್ವಿ. ದಶಮಿ ಮದುಮಕ್ಳ ಜೊತೆ ಕೂತ್ಕೊಂಡು ಮಾತಾಡ್ತಿದ್ದಾಳೆ. ಮಂಜು ಮೊದಲಿಂದ ಗೊತ್ತಿರೋದ್ರಿಂದ ಆರಾಮಾಗಿ ಕೂತ್ಕೊಂಡಿದ್ದಾಳೆ. ಸೊ ಮಲಗಿ ಎದ್ದಿದ್ರಿಂದ ಅಷ್ಟೊಂದು ಜೋಶ್ ಮೂಡಲ್ಲಿಲ್ಲ. ಮೇಲೆ ದಶಮಿ ಮನೋಮಿನೂ ಕಾಯ್ತಾ ಇದ್ದಾಳೆ. So thank you for watching, thank you so much.